ಇವತ್ತು ಫೆಬ್ರವರಿ 28, 2025. ಇವತ್ತು ನಾವು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಣೆ ಮಾಡ್ತಾಯಿದ್ದೀವಿ, ರಾಷ್ಟ್ರಾದ್ಯಂತ ಮಾಡ್ತಾಯಿದ್ದೀವಿ. ಇವತ್ತು ಈ ಒಂದು ದಿನ ಸಿ.ವಿ. ರಾಮನ್ ಅವರು ಯಾವ ಸಂಶೋಧನೆಯನ್ನು ಮಾಡಿ ರಾಮನ್ ಪರಿಣಾಮ ಅಂತ ಒಂದು ವಿದ್ಯಮಾನವನ್ನು ಗುರುತಿಸಿ ಅದಕ್ಕೆ ನೋಬೆಲ್ ಪಾರಿತೋಷಕ ಕೂಡ ಸಿಕ್ಕಿತು. ಅದನ್ನು ಸ್ಮರಣೆಗಾಗಿ ಈ ಒಂದು ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ಆಚರಣೆ ಮಾಡ್ತಾಯಿದ್ದೀವಿ. ಈ ವರ್ಷದ ರಾಷ್ಟ್ರೀಯ ವಿಜ್ಞಾನ ದಿನದ ಆಚರಣೆ ಜವಾಹರ್ ಲಾಲ್ ನೆಹರು ತಾರಾಲಯಕ್ಕೆ ಮಹತ್ವಪೂರ್ಣವಾಗಿದೆ. ಯಾಕಂದರೆ ಈ ಒಂದು ವಿಶೇಷವಾದ ದಿನ ನಮ್ಮ ತಾರಾಲಯಕ್ಕೆ ಒಂದು ಹೊಸ ಕಟ್ಟಡದ ಸಂಕೀರ್ಣ ಅದರ ಉದ್ಘಾಟನೆ ಆಗಿದೆ. ಈ ಹೊಸ ಕಟ್ಟಡ ಸಂಕೀರ್ಣದ ಹೆಸರು ಯು.ಆರ್. ರಾವ್ ಭವನ ಅಂತ. ಯು.ಆರ್. ರಾವ್ ಅಥವಾ ಉಡುಪಿ ರಾಮಚಂದ್ರ ರಾವ್ ಅನ್ನೋರು ಭಾರತದ ಮೊದಲ ಉಪಗ್ರಹ ಆರ್ಯಭಟದ ಕಾರ್ಯಕ್ರಮದ ನಿರ್ದೇಶಕರಾಗಿದ್ದರು. ಅದೇ ಅದರ ರೂವಾರಿ. ಜೊತೆಗೆ ಯು.ಆರ್. ರಾವ್ ಅವರು ಭಾರತದ ಉಪಗ್ರಹ ಕಾರ್ಯಕ್ರಮದ ಜನಕ, father of Indian satellite programme ಅಂತ ಹೇಳ್ಬೋದು. ಜೊತೆಗೆ ಅವರು ಈ ಜವಾಹರ್ ಲಾಲ್ ನೆಹರು ತಾರಾಲಯ ಏನಿದೆ, ಇದರ ಆಡಳಿತ ಮಂಡಳಿ ಇದೆಯಲ್ಲ, ಇದರ ಆಡಳಿತ ಮಂಡಳಿ ಅನ್ನೋದಕ್ಕಿಂತ ಇದರ ಮಾತೃ ಸಂಸ್ಥೆ ಬೇಸ್ ಅಂತಿದೆ, ಅದರ ಆಡಳಿತ ಮಂಡಳಿಯ ಮೊದಲ ಅಧ್ಯಕ್ಷರಾಗಿದ್ದರು. ಸುಮಾರು 2 ದಶಕಗಳ ಕಾಲ ಅವರು ಈ ಒಂದು ಕಾರ್ಯವನ್ನು ನಿರ್ವಹಿಸಿದರು. ಅದಾದಮೇಲೆ ಕನ್ನಡಿಗರೇ ಆದ ಶ್ರೀ ಎ.ಎಸ್. ಕಿರಣ್ ಕುಮಾರ್ ಅವರು, ಇವರು ಸಹ ಪ್ರೊಫೆಸರ್ ರಾವ್ ಅವರಂತೆ ಇಸ್ರೋದ ಚೇರ್ಮನ್ ಆಗಿದ್ದರು, ಅಂದರೆ ಅಧ್ಯಕ್ಷರಾಗಿದ್ದರು. ಅವರು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ತಾರಾಲಯವನ್ನು ನಿರ್ದೇಶನವನ್ನು ಮಾಡಿ. ನಾನು ಈ ತಾರಾಲಯದ ನಿರ್ದೇಶಕ, ನಾನು ಡಾಕ್ಟರ್ ಬಿ.ಆರ್. ಗುರುಪ್ರಸಾದ್. ಇವಾಗ ಈ ಒಂದು ಯು.ಆರ್. ರಾವ್ ಭವನ ಏನಿದೆ, ಇದು ದೊಡ್ಡ ಕಟ್ಟಡ ಸಂಕೀರ್ಣ. ಇದರಲ್ಲಿ ಸುಮಾರು 550 ಜನ ಕುಳಿತುಕೊಳ್ಳಬಹುದಾದ ಒಂದು ಸಭಾಂಗಣ ಇದೆ. ಆ ಸಭಾಂಗಣಕ್ಕೆ ಹೆಸರು ಸಿ.ವಿ. ವಿಶ್ವೇಶ್ವರ ಸಭಾಂಗಣ ಅಂತ ಇಲ್ಲೇ ಕಾಣಿಸ್ತಾ ಇದೆ, ತಾವು ನೋಡ್ಬೋದು. ಸಿ.ವಿ. ವಿಶ್ವೇಶ್ವರ ಅನ್ನೋರು ಒಬ್ಬ ಅಪ್ರತಿಮ ಖಗೋಳ ವಿಜ್ಞಾನಿ, ಕನ್ನಡಿಗರೇನೆ. ಅವರು ಈ ಬ್ಲ್ಯಾಕ್ ಹೋಲ್ಸ್ ಅಂತ ಏನು ಹೇಳ್ತೀವಿ, ಆ ವಿಷಯದಲ್ಲಿ ಸಂಶೋಧನೆ ಮಾಡಿ ಅಪಾರವಾದ ಗೌರವವನ್ನು ಗಳಿಸಿದರು. ಜೊತೆಗೆ ಅವರು ಈ ತಾರಾಲಯದ ಸ್ಥಾಪಕ ನಿರ್ದೇಶಕರು ಕೂಡ. ಈ ತಾರಾಲಯ ಈ ಮಟ್ಟಕ್ಕೆ ಇರುವಲ್ಲಿ ಅವರ ಕೊಡುಗೆ ಮಹತ್ತರವಾದದ್ದು. ಈ ಇಬ್ಬರು ಮಹನೀಯರ ಹೆಸರನ್ನು ಇವತ್ತು ಇಡಲಾಗಿದೆ. ಇಡೀ ಕಟ್ಟಡ ಸಂಕೀರ್ಣಕ್ಕೆ ಯು.ಆರ್. ರಾವ್ ಭವನ ಹಾಗೂ ಈ ದೊಡ್ಡ ಸಭಾಂಗಣಕ್ಕೆ ಸಿ.ವಿ. ವಿಶ್ವೇಶ್ವರ ಅವರ ಸಭಾಂಗಣ. ಇದಲ್ಲದೆ 5 ಕ್ಲಾಸ್ ರೂಮ್ಗಳಿದೆ, ಅಂದರೆ ತರಗತಿಗಳು ನಡೆಸಬಹುದಾದ ಕೊಠಡಿಗಳಿದೆ. ಅದರಲ್ಲಿ ಒಂದಂತೂ 100 ಜನ ಕೂತ್ಕೋಬೋದು, ಮಿಕ್ಕಿದ 4ರಲ್ಲಿ 50 ಜನ ಕೂತ್ಕೋಬೋದು. ಇದರಲ್ಲಿ ವಿದ್ಯಾರ್ಥಿಗಳಿಗೆ ವಿವಿಧ ಮಟ್ಟದಲ್ಲಿ ಅಭ್ಯಾಸ ಮಾಡ್ತಾ ಇರುವಂತಹ, ಶಿಕ್ಷಣ ಕಲಿತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಈ ಸಂಶೋಧನೆ ಬಗ್ಗೆ ತಾವು ತೊಡಗಿಸ್ಕೋಬೇಕು ಅನ್ನುವಂತಹ ಮನೋಭಾವ ಅವರಲ್ಲಿ ಬೆಳೆಸೋದಕ್ಕೆ ನಾವು ಅಸಾಂಪ್ರದಾಯಿಕವಾದ ಒಂದು ಈ ವಿಜ್ಞಾನ ಶಿಕ್ಷಣವನ್ನು ನೀಡ್ತಾ ಇದ್ದೀವಿ. ಅಂದರೆ ಕಾಲೇಜು ಸ್ಕೂಲ್ನಲ್ಲಿ ನೀಡುವಂಥದ್ದಲ್ಲ, ಅವರಿಗೆ ಸಂಶೋಧನೆಯತ್ತ ಅವರು ಸಾಗುವಂತೆ ಅನುವಾಗುವಂಥದ್ದು ಅದನ್ನು ನೀಡ್ತಾ ಇದ್ದೀವಿ. ಅಂತಹ ತರಗತಿಗಳನ್ನು, ವಿಜ್ಞಾನವನ್ನು ಜನಪ್ರಿಯಗೊಳಿಸುವಂತಹ ಕಾರ್ಯಕ್ರಮಗಳನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ನಡೆಸಬಹುದಾಗಿದೆ, ಇನ್ನೂ ವೈವಿಧ್ಯತೆಯಲ್ಲಿ ಇದನ್ನು ನಡೆಸ್ಬೋದಾಗಿದೆ. ಇದು ಇದರ ಮಹತ್ವ. Thank you.